Hi, welcome back to our YouTube channel Hemarameshvlogs. So ಇವತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ. ಇವತ್ತು ಶೂಟ್ ಇದೆ, ಸೊ ಶೂಟ್ಗೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ. ಇವಾಗ ನಾನು ಒಬ್ಬಳೇ ಹೊರಡ್ತಾ ಇದ್ದೀನಿ. ರಮೇಶ್ ಮೆಜೆಸ್ಟಿಕ್ಕಲ್ಲಿ ಸಿಗ್ತೀನಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿಂದ ಹಾಗೆ ಮೆಟ್ರೋದಲ್ಲಿ ಹೋಗಬೇಕಲ್ವ, ಸೊ ಅಲ್ಲೇ ಸಿಗ್ತೀನಿ ಅಂತ ಹೇಳಿದ್ದಾರೆ. ಸೊ ಇವತ್ತು ಮೆಟ್ರೋದಲ್ಲೇ ಹೋಗೋಣ ಅಂತ, ಯಾಕಂದರೆ ಎಲ್ಲಿ ನಮಗೆ ಮೆಟ್ರೋ ಫೆಸಿಲಿಟಿ ನಿಯರ್ ಇರುತ್ತೋ ಶೂಟ್ಗೆ, ಸೊ ನಾವು ಮೆಟ್ರೋದಲ್ಲೇ ಹೋಗ್ಬಿಡ್ತೀವಿ. ಎಲ್ಲಿ ಸ್ವಲ್ಪ ದೂರ ಇರುತ್ತೆ, ಮೆಟ್ರೋ ಫೆಸಿಲಿಟಿ ಇಲ್ಲ ಅನ್ನೋ ಜಾಗಕ್ಕೆ ಮಾತ್ರ ನಾವು ಕಾರಲ್ಲಿ ಹೋಗೋದು. ಸೊ ಇವತ್ತು ಚೈತ್ರ ಅವರು ಕೂಡ ಬರಬೇಕಿತ್ತು ಶೂಟ್ಗೆ. ಸೊ ಅವ್ರು ಇವತ್ತು ಅವ್ರಿಗೇನೋ ಪ್ರಾಬ್ಲಮ್ ಇರೋದ್ರಿಂದ ಬರೋಕ್ಕಾಗಿಲ್ಲ. ಸೊ ಇವತ್ತು ನಾನು ರಮೇಶ್ ಅಷ್ಟೇ ಹೋಗ್ತಿರೋದು. ಇವತ್ತು ಪೂರ್ತಿ ವಿಡಿಯೋ ನೋಡಿ, ಶೂಟ್ ಹೇಗಿರುತ್ತೆ, ಹೇಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪೂರ್ತಿ ವಿಡಿಯೋ ನೋಡಿ. ಶೂಟ್ ಇರೋ ಜಾಗ ಬಂದು ವೈಟ್ ಫೀಲ್ಡಲ್ಲಿ ಇವತ್ತು ಶೂಟ್ ಇರೋದು. ಸೊ ಹೋಗೋಣ. ಮೆಟ್ರೋದಲ್ಲಿ ಹೋಗ್ತಾ ಇದ್ದೀನಿ, ಲೇಟ್ ಆಗೋಯ್ತು ಅನ್ಸುತ್ತೆ.
ನಾನು ಮಾಲ್ಗೆ ಬರ್ತಾ ಇದ್ದಂಗೆ ತುಂಬಾ ರಶ್ ಇತ್ತು. ಬಿಫೋರ್ ತುಂಬ ಜನ ವಿಡಿಯೋ ಮಾಡಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದರು. ಕೆಜಿ ಲೆಕ್ಕದಲ್ಲಿ ಕೆಜಿ ಕೆಜಿ ಹಾಕ್ತಾಯಿದ್ರು ಸ್ಯಾರೀಸ್ನ. ಓಕೆ ಅಂತ ಹೇಳಿಬಿಟ್ಟು ನಾನು ಸೆಕೆಂಡ್ ಫ್ಲೋರಿಗೆ ಬಂದೆ. ಫಸ್ಟ್ ಫ್ಲೋರ್ ಮತ್ತೆ ಹೋಗಿ ವಿಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ಸೆಕೆಂಡ್ ಫ್ಲೋರಿಗೆ ಬಂದೆ. ಸೆಕೆಂಡ್ ಫ್ಲೋರಲ್ಲಿ ಕೂಡ ಸ್ಯಾರೀಸ್ ಇತ್ತು, ಒಂದು ಸೆಕ್ಷನಲ್ಲಿ ಮಾತ್ರ ಸ್ಯಾರೀಸ್ ಇತ್ತು. ಇನ್ನು ಮಿಕ್ಕಿದ್ದು ಬೇರೆ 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 ಪ್ರತಿಯೊಬ್ಬರು ಫ್ಯಾಮ್ಲಿ ಪೂರ್ತಿ ಒಂದೇ ಕಡೆ ಶಾಪಿಂಗ್ ಮಾಡ್ಬೋದು ಇಲ್ಲಿ. ಹಾಗಾಗಿ ಇಲ್ಲಿ ನಾನು ಸ್ಯಾರಿ ನೋಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಸ್ಯಾರೀಸ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಈ ಸ್ಯಾರಿ ಕೂಡ ನಂಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಬ್ಲೂ ಕಲರ್ ಸ್ಯಾರಿ ಕೂಡ ನಂಗೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ನೋಡ್ತಾ ಇದ್ದೀರಲ್ವಾ? ಸೊ ತುಂಬಾ ಚೆನ್ನಾಗಿದೆ, ಒಳ್ಳೆ ಆಫರ್ ಕೂಡ ಕೊಟ್ಟಿದ್ದಾರೆ. ಸೊ ನೀವು ಒಂದ್ಸಲಿ ವಿಸಿಟ್ ಮಾಡಿ, ತುಂಬಾ ಇಷ್ಟಪಡ್ತೀರಾ. ನೀವು ಸ್ಯಾರಿ ಪರ್ಚೇಸ್ ಮಾಡದೆ ಹೊರಗಡೆನೇ ಬರಲ್ಲ ಅಂತ ಹೇಳ್ತೀನಿ. ಇವಾಗ ನಾನಿರೋದು ಫಸ್ಟ್ ಫ್ಲೋರಲ್ಲಿ. ಇಲ್ಲಿ ಬಂದು ಕೆಜಿ ಲೆಕ್ಕದಲ್ಲಿ ಸ್ಯಾರೀಸ್ನ ತೊಗೋಬೋದು. ಇಲ್ಲಿ ನೋಡ್ತಿದ್ರಲ್ವಾ, ಒಂದೊಂದು ಸ್ಯಾರೀಸು ಕೆಜಿ ಲೆಕ್ಕದಲ್ಲಿ ತೊಗೊಂಡ್ರೆ ಒಂದು 1200, ಒಂದು 1700, ಇನ್ನೊಂದು 700, ಆ ಥರ ಕೆಜಿಗೆ 3 ಸ್ಯಾರೀಸ್ ಅಂತೂ ಕಂಪಲ್ಸರಿ ಬರುತ್ತೆ ಅಂತ ಹೇಳಿದ್ರು. ಸೊ ತುಂಬ ಜನ ಇದ್ದಾರೆ, ಹಬ್ಬಗಳ ಹತ್ರ ಅಲ್ವಾ, ಹಾಗಾಗಿ. ಇಲ್ಲಿ ಇವಾಗ ನಾನು ಸ್ಯಾರಿನ ಟ್ರಯಲ್ ನೋಡ್ತಾ ಇದ್ದೀನಿ. ಇವಾಗ ನಾನು ಹಾಕಿರುವಂಥ ಸ್ಯಾರಿ ಬಂದು 35,000 ಸಮಥಿಂಗ್ ಏನೋ ಹೇಳಿದ್ರು. ಸೊ ತುಂಬ ಚೆನ್ನಾಗಿದೆ, ಸಖತ್ ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಸ್ಯಾರಿ.
ಕಮೆಂಟ್ ಮಾಡಿ. ನಮ್ಮ ಯಜಮಾನ್ರು ಸ್ಯಾರಿ ಕೊಡಿಸ್ತಾರೆ ಇವತ್ತು. ಇದು ನಂಗೆ ಚೆನ್ನಾಗಿ ಕಾಣಿಸ್ತದೆ, ಅವ್ರು ಕೊಡಿಸ್ತಾರೆ. ಕೊಡಿಸ್ತೀಯಮ್ಮ?
ಹ್ಮ್.
ಕೊಡ್ಸಿಲ್ಲ ಅಂದ್ರೆ ಇವತ್ತು ನಾನು ಇಲ್ಲೇ ಕುತ್ಕೊಂಡ್ಬಿಡ್ತೀನಿ, ನನ್ನ ಮನೆಗೆ ಬರಲ್ಲ.
ನಿನ್ಕಿಂತ ಹೆಚ್ಚ ಸಾರಿ?
ಮತ್ತೆ ಕೊಡಿಸ್ಬೇಕಷ್ಟೇ ಇವತ್ತು. ಚೆನ್ನಾಗಿದ್ದೀನಾ? ಹೆಂಗಿದ್ದೀನಿ? ಕಮೆಂಟ್ ಮಾಡಿ.
ಸ್ಯಾರಿ ಟ್ರಯಲ್ ನೋಡಿಕೊಂಡು ನೆಕ್ಸ್ಟ್ ನಾವು ಬಂದಿದ್ದೆ ಮೆನ್ಸ್ ಕಲೆಕ್ಷನ್ಸ್ಗೆ. ಸೊ ಮೆನ್ಸ್ ಕಲೆಕ್ಷನ್ಸಲ್ಲೂ ಅಷ್ಟೇ ಚಿಕ್ಕ ಮಗುವಿಂದ ದೊಡ್ಡೋರ್ವರೆಗೂ ಪ್ರತಿಯೊಂದು ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಹಾಗೆ ಇಲ್ಲಿ ಹುಡುಗಿಯರಿಗೆ ಕುರ್ತಾಗಳು, ಚಿಕ್ಕ ಪುಟ್ಟ ಮಗುವಿಂದ ಪುಟ್ಟ ಫ್ರಾಕಿಂದ ಹಿಡಿದು ದೊಡ್ಡೋರ್ವರೆಗೂ ಪ್ರತಿಯೊಂದು ಸಿಗುತ್ತೆ. ಹಾಗೆ ಕೋಟ್ ಸಹ ನೀವು ಮ್ಯಾರೇಜ್ಗೆ ಆ ಥರದ್ದಕ್ಕೆಲ್ಲ ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಬ್ರೈಡಲ್ ಸ್ಯಾರೀಸ್ ಕೂಡ ಅವೈಲಬಲ್ ಇದೆ. ಇಲ್ಲಿ ನೋಡ್ತಿದ್ರಲ್ಲ ಪುಟ್ಟ ಮಕ್ಕಳು ಸೆಕ್ಷನ್ಸು.
ಸೊ ಇಲ್ಲಿ ಕೂಡ ಅಷ್ಟೇ, ಪುಟ್ಟ ಮಗುವಿಂದ ದೊಡ್ಡವ್ರವರೆಗೂ ಪ್ರತಿಯೊಂದು ಕಲೆಕ್ಷನ್ ಸಿಗುತ್ತೆ. ಇದು ಬಂದು ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ ಅಂತ. ಇದಿರೋದು ವೈಟ್ ಫೀಲ್ಡಲ್ಲಿ. ಹಾಗೆ ಬನ್ನೇರುಘಟ್ಟದಲ್ಲೂ ಕೂಡ ಇವ್ರದ್ದು ಇನ್ನೊಂದು ಮಾಲ್ ಇದೆ. ಸೊ ನಿಮಗೆ ಯಾವ್ದು ಹತ್ರ ಆಗುತ್ತೆ ಅಲ್ಲಿಗೆ ಹೋಗಿ ಶಾಪ್ ಮಾಡ್ಬೋದು. ಹಾಗೆ ಇವರು Double Discount Dhamaka sale ಅಂತ ಹೇಳ್ಬಿಟ್ಟು ಇವ್ರದ್ದು ಸೆಕೆಂಡ್ ಇಯರ್ ಆನಿವರ್ಸರಿ ಪ್ರಯುಕ್ತ ಎಲ್ಲಾದ್ರ ಮೇಲೂ 15% ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. Not 50, 15, 15, 15% discount ಕೊಡ್ತಾ ಇದ್ದಾರೆ. ಈ ಡಿಸ್ಕೌಂಟ್ ಬಂದು ನಿಮಗೆ ಕೆಜಿ ಲೆಕ್ಕದಲ್ಲಿ ತಗೊಳ್ಳೋ ಸ್ಯಾರಿ ಮೇಲೆ ಖಂಡಿತ ಇರಲ್ಲ, ಅದರಲ್ಲಿ ಹೋಗಿ ನೀವು ಕೇಳಬೇಡಿ, ಓಕೆನಾ? ಇನ್ನು ಯಾವುದೇ ಬಟ್ಟೆನ ನೀವು ತಗೊಂಡ್ರು ಅಥವಾ ಸಪ್ರೇಟ್ ಸ್ಯಾರಿ ತಗೊಂಡ್ರು ಈ ಡಿಸ್ಕೌಂಟ್ ಅದರಲ್ಲಿ ಅವೈಲೇಬಲ್ ಇರುತ್ತೆ. ನಿಮ್ಗೆ ಏನಾದರೂ ಇಲ್ಲ ಅಂತ ಹೇಳಿದ್ರೆ ನನ್ನ ವಿಡಿಯೋನ ನೀವು ತೋರಿಸ್ಬೋದು. ಈ 15% ಡಿಸ್ಕೌಂಟ್ ಬಂದು 27th ಜುಲೈಯಿಂದ ಆಗಸ್ಟ್ 4ವರೆಗೂ ಮಾತ್ರ ಅವೈಲೇಬಲ್ ಇರುತ್ತೆ. ಬೇಗ ಹೋಗಿ ಶಾಪ್ ಮಾಡಿ. ಹಬ್ಬಗಳ ಹತ್ರ ಬಂತು, ನಾನು ರಮೇಶ್ ಭರ್ಜರಿಯಾಗಿ ಶಾಪಿಂಗ್ ಮಾಡಿದ್ವಿ. ನೀವು ಕೂಡ ಶಾಪಿಂಗ್ ಮಾಡಬೇಕಂದ್ರೆ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ನ ಬೇಗ ವಿಸಿಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Love you all, bye bye.